ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಗೆಲ್ಲುವ ಪಂದ್ಯ ಸೋತ ಬುಲ್ಸ್, ಅಲಿರಾಜ ಏಕಾಂಗಿ ಹೋರಾಟ ವ್ಯರ್ಥ. Bengaluru Bulls versus Tamil Thalaivas ಪಂದ್ಯ ನಿನ್ನೆ ಮುಕ್ತಾಯ ಆಯಿತು. ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಬುಲ್ಸ್ ಫಸ್ಟ್ ಹಾಫ್ನಲ್ಲಿ ಲೀಡಿದ್ರು, ಬಟ್ ಸೆಕೆಂಡ್ ಹಾಫ್ನಲ್ಲಿ ಬುಲ್ಸ್ ಅದೇನಾಯ್ತು ಗೊತ್ತಿಲ್ಲ. ಹೀಗಾಗಿ ಬುಲ್ಸ್ ತಂಡ ಕೊನೆಯಲ್ಲಿ ಹತ್ತೊಂಬತ್ತು ಅಂಕಗಳನ್ನು ಇಲ್ಲಿ ಕೊನೆಯ ಹತ್ತು ನಿಮಿಷದಲ್ಲಿ ಈ ಒಂದು ತಮಿಳ್ ತಲೈವಾಸ್ಗೆ ಬಿಟ್ಟುಕೊಟ್ರೆ ಬುಲ್ಸ್ ಗಳಿಸಿದ್ದು ಕೇವಲ ಹನ್ನೆರಡು ಅಂಕ. ಹೀಗಾಗಿ ನಾವು ಆರು ಅಂಕದಿಂದ ಕೂಡ ಇಲ್ಲಿ ಕೊನೆಯದಾಗಿ ಸೋತದ್ದು ನೀವು ನೋಡ್ಬೋದು. ಅಲಿರಾಜ ಹೋರಾಟ ಕೂಡ ಇಲ್ಲಿ ವ್ಯರ್ಥವಾಯಿತು. ಪ್ರತಿ ಸಲ ಒಂದು ನಾಲ್ಕು ಪಂದ್ಯಗಳನ್ನ ನೋಡ್ತಾ ಹೋದರೆ ಅಲಿರಾಜ ಸೂಪರ್ ಟೆನ್. ಹೀಗಾಗಿ ಅವರು ಈ ಒಂದು ಪಂದ್ಯದಲ್ಲಿ ಕೂಡ ಸೂಪರ್ ಟೆನ್ ಗಳಿಸಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರು ಸಹ ಡಿಫೆಂಡರ್ಗಳ ಕಡೆಯಿಂದ ಅಷ್ಟೊಂದು ಹೇಳಿಕೊಳ್ಳುವಂತಹ ಪರ್ಫಾರ್ಮೆನ್ಸ್ ನಿನ್ನೆ ಬರಲಿಲ್ಲ. ಕಂಪ್ಲೀಟ್ ಆಗಿ ಡಿಫೆಂಡರ್ಸ್ ನಿನ್ನೆ ಕೈ ಕೊಟ್ಟಿರೋದ್ರಿಂದ ಬುಲ್ಸ್ ತಂಡ ನಿನ್ನೆ ಸೋಲುವ ಪರಿಸ್ಥಿತಿ ಕೂಡ ಎದುರಾಯಿತು. ನಾಲ್ಕಕ್ಕೆ ನಾಲ್ಕು ಪಂದ್ಯ ಗೆದ್ದು ಒಂದು ಸೋಲಿನ ರುಚಿ ಈಗ ಬುಲ್ಸ್ ತಂಡ ಐದನೇ ಪಂದ್ಯದಲ್ಲಿ ಕಾಣ್ತು. ಎಂಟು ಪಂದ್ಯ ಆಡಿ ನಾಲ್ಕು ಗೆದ್ದು ನಾಲ್ಕು ಸೋತಿದ್ದೇವೆ. ಅಂದರೆ ನಿನ್ನೆಯ ಪಂದ್ಯದಲ್ಲಿ ಬಿ ಸಿ ರಮೇಶ್ ಅವರು ಹೊಸ ಪ್ಲಾನ್ ಒಂದಿಗೆ ಸ್ಟಾರ್ಟಿಂಗ್ ಸೆವೆನ್ ಅನ್ನು ಕೂಡ ಕಣಕ್ಕಿಳಿಸಿದರು. ದೀಪಕ್ ಆಗಲಿ, Yogesh dahiy, ಸಂಜಯ್, ಸತ್ಯಪ್ಪ ಮಠಿ, ಗಣೇಶ್, ಅಂದರೆ ಅಲ್ರೇಜಾ ಮತ್ತು ಅಂದರೆ ಅಹಮದ್ ಅವರು ಇರಾನಿ ಆಟಗಾರ ಮತ್ತೊಬ್ಬ ಹೊಸ ಆಲ್ರೌಂಡರ್ನ ಫುಲ್ ಸ್ಟಾರ್ಟಿಂಗ್ ಸೆವೆನ್ ಇಳಿಸಿದ್ರೆ, ಗಣೇಶ್ ಕನ್ನಡಿಗ ಅಂದರೆ ಕಳೆದ ಪಂದ್ಯದ ಹೀರೋ ಗಣೇಶ್ ಅವರನ್ನು ಕೂಡ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಬುಲ್ಸ್ನ ಕೋಚ್ ಬಿ ಸಿ ರಮೇಶ್ ಅವರು ಒಂದು ಎರಡು ಬದಲಾವಣೆ ಮಾಡಿ ತಂಡದಲ್ಲಿ ಇರಿಸಿದ್ರಾದರೂ ಗೆಲುವು ಸಾಧ್ಯ ಆಗಲಿಲ್ಲ. ಕೊನೆಯದಾಗಿ ಅಂಕಗಳು ನೋಡ್ತಾ ಹೋದ್ರೆ ತಮಿಳ್ ತಲೈವಾಸ್ ಮೂವತ್ತೈದು, ಬುಲ್ಸ್ ಇಪ್ಪತ್ತೊಂಬತ್ತು, ಆರು ಅಂಕದಿಂದ ಇಲ್ಲಿ ಬುಲ್ಸ್ ತಂಡ ಸೋಲು ಕಂಡಿದೆ. ಇನ್ನು ಅದೇ ತರ ಇಲ್ಲಿ ಟ್ಯಾಕಲ್ ಅಲ್ಲಿ ಹದಿನೆಂಟು ಪಾಯಿಂಟ್ ತಮಿಳ್ ತಲೈವಾಸ್ ಗಳಿಸಿಕೊಂಡ್ರೆ ಹದಿನೆಂಟು ಅಂಕ ಬುಲ್ಸ್. ಸೂಪರ್ ರೈಡ್ ಯಾವುದೇ ತಂಡದ ಕಡೆಯಿಂದ ಇಲ್ಲಿ ಬರಲೇ ಇಲ್ಲ. ಟ್ಯಾಕಲ್ ಪಾಯಿಂಟ್ ನಲ್ಲಿ ಹನ್ನೆರಡು ಟ್ಯಾಕಲ್ ಪಾಯಿಂಟ್ ಅನ್ನ ತಮಿಳ್ ತಲೈವಾಸ್ ಗಳಿಸಿಕೊಂಡ್ರೆ ಬುಲ್ಸ್ ತಂಡ ಆರು ಅಂದರೆ ಐದು ಟ್ಯಾಕಲ್ ಪಾಯಿಂಟ್ ಮಾತ್ರ ಗಳಿಸ್ಕೊಳ್ಳೋಕೆ ಸಾಧ್ಯ ಆಯಿತು. ಹೀಗಾಗಿ ನಾವು ಟ್ಯಾಕಲ್ ನಲ್ಲಿ ಅಂದರೆ ನಮ್ಮ ಡಿಫೆಂಡರ್ಸ್ಗಳು ಎಡವುದರಿಂದ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಇಲ್ಲಿ ನಮ್ಮ ಕೈ ಜಾರಿ ಹೋಯಿತು. ಇನ್ನು ಕೊನೆಯದಾಗಿ ಆಲ್ಔಟ್ ಪಾಯಿಂಟ್ ಎರಡು ತಂಡಗಳು ಕೂಡ ಎರಡೆರಡು ಅಂಕ ಇಲ್ಲಿ ಸಂಪಾದಿಸಿದರೆ ಎಕ್ಸ್ಟ್ರಾ ಪಾಯಿಂಟ್ ತಮಿಳ್ ತಲೈವಾಸ್ಗೆ ಮೂರು ಸಿಕ್ಕರೆ ಬುಲ್ಸ್ಗೆ ನಾಲ್ಕು ಎಕ್ಸ್ಟ್ರಾ ಪಾಯಿಂಟ್ ಇಲ್ಲಿ ಸಿಕ್ತು. ಬರೀ ಈಗ ರೈಡರ್ ನಿನ್ನೇನಪ್ಪ ಅಂದ್ರೆ ಅಲಿರಾಜ ಏಕಾಂಗಿ ಹೋರಾಟ ಮಾಡಿದಂತೂ ಸತ್ಯ. ಅವ್ರ ಕಡೆಯಿಂದ ಬಂದ ಪರ್ಫಾರ್ಮೆನ್ಸ್ ಟ್ಯಾಕಲ್ ಯಾರ ಕಡೆಯಿಂದ ಬಂದಿತ್ತಾದರೂ ಒಂದು ಗೆಲುವು ನಾವಿಲ್ಲಿ ನೋಡ್ಬೋದಾಗಿತ್ತು. ಇನ್ನು Arjun deshawal ಅವರನ್ನು ಕೂಡ ನಾವಿಲ್ಲಿ ಕಟ್ಟಿ ಹಾಕೋಕೆ ಆಗ್ಲಿಲ್ಲ. ಮೂರು ಅಥವಾ ನಾಲ್ಕು ನಿಮಿಷ ಬಿಟ್ಟರೆ Arjun deshawal ಮತ್ತೆ ಕಮ್ ಬ್ಯಾಕ್ ಮಾಡಿ ಅವರು ಕೂಡ ಇಲ್ಲಿ ಸೂಪರ್ ಟೆನ್ ಕಡೆ ಹೋದರು. Arjun deshawal ಹದಿಮೂರು ಅಂಕಗಳನ್ನ ಹದಿಮೂರು ರೈಡ್ ಪಾಯಿಂಟ್ ಅನ್ನ Arjun deshawal ಅವರಿಗೆ ಗಳಿಸಿಕೊಂಡ್ರೆ, ನರೇಂದ್ರ ಕಂಡೋಲ ಐದು, ರೊನಾಕ್ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡ್ರೆ, ನಿತೇಶ್ ಕುಮಾರ್ ಮೂರು, ಹಿಮಾಂಶು ಎರಡು, ಸುರೇಶ್ ಜಾಧವ್ ಎರಡು ಟ್ಯಾಕಲ್ ಪಾಯಿಂಟ್ ಅಲ್ಲಿ ಗಳಿಸಿಕೊಂಡ್ರು. ನಮ್ಮ ಕಡೆ ಯಾರ ಕಡೆಯಿಂದ ಅಂದ್ರೆ Yogesh dahiy ಮೂರು ಟ್ಯಾಕಲ್ ಪಾಯಿಂಟ್ ಬಿಟ್ಟರೆ ಯಾರ ಕಡೆಯಿಂದ ಅಷ್ಟೊಂದು ಬರಲಿಲ್ಲ. ದೀಪಕ್ ಶಂಕರ್ ಕೇವಲ ಮಾಡಿದ್ದು ಒಂದೇ ಒಂದು ಟ್ಯಾಕಲ್ ಪಾಯಿಂಟ್. ಇನ್ನು ಅಲಿರಾಜಾ mirzaen ಹತ್ತು ರೈಡ್ ಪಾಯಿಂಟ್ ಗಳಿಸ್ಕೊಂಡ್ರೆ, ಅಹಮದ್ ಅಸ್ಕರಿ ಅವರು ಐದು ರೈಡ್ ಪಾಯಿಂಟ್ ಗಳಿಸ್ಕೊಂಡ್ರೆ, ಹನುಮಂತ್ ಅಂದರೆ ಗಣೇಶ್ ಹನುಮಂತ್ ಗೋಳ್ ಕೇವಲ ನಾಲ್ಕು ರೈಡ್ ಪಾಯಿಂಟ್ ಅನ್ನು ಗಳಿಸಿಕೊಂಡ್ರು. ಟ್ಯಾಕಲ್ನಲ್ಲಿ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ನಿನ್ನೆ ಬುಲ್ಸ್ ಕಡೆಯಿಂದ ಬರಲಿಲ್ಲ. ಕಳೆದ ನಾಲ್ಕು ಪಂದ್ಯಗಳಿಂದ ಬುಲ್ಸ್ ಟ್ಯಾಕಲ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟದ್ದು. ಹೀಗಾಗಿ ನಾವು ಟ್ಯಾಕಲ್ಸ್ ಅಲ್ಲಿ ನೆಕ್ಸ್ಟ್ ಪಂದ್ಯದಲ್ಲಿ ಬದಲಾವಣೆ ಮಾಡಿದರೆ ಮುಂದಿನ ಪಂದ್ಯ ಗೆಲ್ಲೋದು ಪಕ್ಕ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಬುಲ್ಸ್ನ ಸೋಲಿಗೆ ಏನು ಕಾರಣ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.